ಬೆಳಗಾವಿ ಭಾಗದಲ್ಲಿ ಮಳೆ ಆರ್ಭಟ ಮುಂದುವರಿತಾ ಇದೆ. ಬಾಗಲಕೋಟೆಯ ಮಲಪ್ರಭಾ ನದಿಗೆ ಅಪಾರ ನೀರು ಹರಿದು ಬರ್ತಾ ಇದೆ. ಬಾದಾಮಿ ಭಾಗದಲ್ಲಿ ಜಮೀನುಗಳಿಗೆ ನೀರು ನುಗ್ಗಿದೆ. ಮಲಪ್ರಭಾ ನದಿ ಪಾತ್ರದಲ್ಲಿ ಬೆಳೆಗಳು ಸಂಪೂರ್ಣವಾಗಿ ನೀರು ಪಾಲಾಗಿವೆ. ಕೊಣ್ಣೂರು ಸೇತುವೆ ಇದೆಯಲ್ಲ, ಸುತ್ತಮುತ್ತಲೂ ಜಮೀನುಗಳಿಗೆ ನೀರು ನುಗ್ಗಿ ಈ ರೀತಿಯ ಅವಾಂತರ ಸೃಷ್ಟಿಯಾಗಿದೆ. ಜಲಾವೃತಗೊಂಡಿರುವಂತಹ ವಿವಿಧ ಬೆಳೆಗಳು ಈ ರೀತಿಯಾಗಿ ಈಗ ರೈತರು ಕಂಗಾಲಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಳೆದಿರುವಂಥ ಬೆಳೆಗಳು ಕಷ್ಟಪಟ್ಟು ಇಲ್ಲಿ ತನಕ ಬೆಳೆಗಳನ್ನು ತಂದಿರ್ತಾರೆ. ಬಟ್ ಈ ರೀತಿಯಾಗಿ ಮಳೆಯ ಅವಾಂತರದಿಂದ ಬೆಳೆದಿರುವಂಥ ಬೆಳೆಗಳು ಎಲ್ಲವೂ ಕೂಡ ನೀರು ಪಾಲಾಗ್ತಾ ಇವೆ. ಸೊ ಇನ್ನು 4ರಿಂದ 5 ದಿನಗಳ ಕಾಲ ಮಳೆ ಇರುವಂಥ ಹಿನ್ನೆಲೆಯಲ್ಲಿ ರೈತರಿಗೆ ಮತ್ತಷ್ಟು ಆತಂಕ. ಇರುವಂಥ ಅಲ್ಪ ಸ್ವಲ್ಪ ಅದೂ ಕೂಡ ನೀರು ಪಾಲಾಗುವಂಥ ಆತಂಕದಲ್ಲಿ ರೈತರು ಇದ್ದಾರೆ. ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ನಿರಂತರವಾಗಿ ಮಳೆ ಆಗ್ತಾ ಇದೆ. ಬೆಳಗಾವಿ ಭಾಗದಲ್ಲಿ ಈ ರೀತಿ ಮಳೆ ಆಗ್ತಾ ಇರೋದ್ರಿಂದಾಗಿ ಬಾಗಲಕೋಟೆಯ ಮಲಪ್ರಭಾ ನದಿಗೆ ಅಪಾರ ನೀರು ಬಿಡುಗಡೆ ಆಗ್ತಾ ಇದೆ. ಸೊ ನೀರು ಹರಿದು ಬರ್ತಾ ಇರುವಂಥದ್ದು. ಸೊ ಹಂಗಾಗಿ ಆ ಬಾದಾಮಿ ಭಾಗದಲ್ಲಿ ಜಮೀನುಗಳಿಗೆ ನೀರು ನುಗ್ಗಿರುವಂಥ ಹಿನ್ನೆಲೆಯಲ್ಲಿ ರೈತರೀಗ ಪರದಾಡುವಂಥ ಪರಿಸ್ಥಿತಿ ಇದೆ.